Adhya newsನ ಸಮಸ್ತ ಜನತೆಗೂ ಸ್ವಾಗತ. ಮಹಿಳೆಯರು ಮತ್ತು ಗರ್ಭಿಣಿಯರು ಪೌಷ್ಟಿಕ ಆಹಾರವನ್ನು ಸೇವಿಸುವ ಮೂಲಕ ತಮ್ಮ ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವ ಜೊತೆಗೆ ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಳ್ಬೇಕಂತೇಳಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬುಷೇರ್ ಹೇಳಿದರು. ಗುರುವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ತಾಲೂಕು ನ್ಯಾಯವಾದಿಗಳ ಸಂಘ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಪ್ರಕಾಶ್ ಅವರು ಸಹ ಮಾತನಾಡಿ, ತಾಯಿಯವರು ಗರ್ಭಿಣಿಯಾದಾಗ ಗ್ರಾಮೀಣ ಪ್ರದೇಶದಿಂದ ದೊರಕುವಂತಹ ನುಗ್ಗೆ ಸೊಪ್ಪು, ತರಕಾರಿ, ಮೊಟ್ಟೆ ಮತ್ತು ಹಣ್ಣುಗಳ ಬಳಕೆ ಮಾಡಿದಾಗ ಉತ್ತಮವಾದ ಪೋಷಕಾಂಶ ದೊರಕ್ತದೆ ಅಂತ ಹೇಳಿದರು. ಹಾಗೆಯೇ ಸಿ ಡಿ ಪಿ ಒ ನಿರ್ಮಲಾ ಸಹ ಇಲಾಖೆಯ ವತಿಯಿಂದ ಸೆಪ್ಟೆಂಬರ್ನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಮಹಿಳೆಯರಿಗೆ ಆಹಾರ ಬಳಕೆಯ ಬಗ್ಗೆ ಮತ್ತು ಅಪೌಷ್ಟಿಕತೆಯ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪೋಷಣ್ ಅಭಿಯಾನವನ್ನು ಜಾರಿಗೊಳಿಸಿದೆ. ಆ, ಎಲ್ಲ ಮಹಿಳೆಯರು ಈ ಆರೋಗ್ಯಯುತ ಆಹಾರವನ್ನು ಸೇವಿಸಬೇಕು ಅಂತೇಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಮೋಹನ್, ಹಾಗೆಯೇ ಉಪಾಧ್ಯಕ್ಷ ತಿಪ್ಪೇಶ್, ಕಾರ್ಯದರ್ಶಿ ಜಿ ಎಸ್ ಮೋಹನ್, ವಕೀಲರಾದ ಪ್ರತಿಭಾ ಅವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಸೀಮಂತ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಸೀಮಂತ ಕಾರ್ಯಕ್ರಮವನ್ನು ಸಿ ಡಿ ಪಿ ಒ ಆದಂಥ ನಿರ್ಮಲಾ ಹಾಗೂ ಆ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೌಭಾಗ್ಯ ಬುಷೇರ್ ಅವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪೌಷ್ಟಿಕ ಆಹಾರ ದಿನಾಚರಣೆ ಅನ್ನೋದನ್ನ ಹೇಳೋದ್ಕಿಂತ ಮೊದಲು ಪೌಷ್ಟಿಕ ಆಹಾರ ಅಂತ ಅಂದ್ರೆ ಏನು ಅಂತ ಅನ್ನೋದನ್ನ ತಿಳ್ಕೊಬೇಕು. ಪೌಷ್ಟಿಕ ಆಹಾರ ಅಂತ ಹೇಳಿದ್ರೆ ಪ್ರೋಟೀನು, ಕಾರ್ಬೋಹೈಡ್ರೇಟು, ಕೊಬ್ಬುಗಳು, ವಿಟಮಿನ್ಗಳು, ಖನಿಜಗಳು ಮತ್ತು ನೀರು ಸೇರಿದಂತೆ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಅಂಶಗಳನ್ನ ಸೇರಿದ್ರೆ ಅದನ್ನ ಪೌಷ್ಟಿಕತೆ ಅಂತ ಹೇಳ್ತೀವಿ. ನಾವು ಮೊದಲು ಏನಂತ ಹೇಳಿದ್ರೆ ಮಹಿಳೆಯರು, ಮಕ್ಕಳು, ಪುರುಷರು ಇರ್ಬೋದು, ಎಲ್ಲರೂ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಪೌಷ್ಟಿಕಾಹಾರದ ಅವಶ್ಯಕತೆ ಇದೆ. ಇದನ್ನ ನಮ್ಮ ರಾಷ್ಟ್ರದ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಮ್ಯಾಲನ್ಯೂಟ್ರಿಷಿಯನ್ ಅನ್ನ ತಡೆಗಟ್ಟುವಂತಹ ಒಂದು ಉದ್ದೇಶದಿಂದ, ಅಂದ್ರೆ ಅಪೌಷ್ಟಿಕತೆಯನ್ನ ತಡೆಗಟ್ಟಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಪೌಷ್ಟಿಕ ಆಹಾರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಪೌಷ್ಟಿಕ ಆಹಾರ ಸಿಗ್ಲಿ, ಯಾರಲ್ಲಿಯೂ ಕೂಡ ರಕ್ತಹೀನತೆ, ಅಪೌಷ್ಟಿಕತೆ ಇದು ಯಾವುದು ಕಂಡು ಬರಬಾರ್ದು ಅನ್ನುವಂಥದ್ದು. ಈಗ ಅದರಲ್ಲೂ ಹೆಚ್ಚಾಗಿ ಮಹಿಳೆಯರು, ಅದರಲ್ಲೂ ಕೂಡ ಗರ್ಭಿಣಿ ಮಹಿಳೆಯರು, ಬಾಣಂತಿಯರು, ನೀವು ಒಳ್ಳೆಯ ಆಹಾರವನ್ನ ಸೇವನೆ ಮಾಡಬೇಕು. ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ದು ಮಹಿಳೆಯರದ ಒಂದು ದೊಷ್ ದೊಡ್ಡ ದುರಾದೃಷ್ಟ ಏನು ಅಂತ ಹೇಳಿದ್ರೆ, ನನ್ನನ್ನು ಸೇರ್ಕೊಂಡಿರ್ಬೋದು, ನಮ್ಮ ಅಮ್ಮನನ್ನು ಸೇರ್ಕೊಂಡಿರ್ಬೋದು, ನಿಮ್ಮನ್ನ ಎಲ್ಲರನ್ನೂ ಸೇರ್ಕೊಂಡಿರ್ಬೋದು. ಮನೇಲಿ ಏನಂತ ಹೇಳಿದ್ರೆ ಫಸ್ಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಗಂಡ್ ಮಕ್ಳುಗಳಿಗೆ ಮತ್ತೆ ಮಕ್ಕಳುಗಳಿಗೆ ಚೆನ್ನಾಗಿ ತಿನ್ನಿಸ್ತಾರೆ. ಅವ್ರೇನಾದ್ರೂ ತಿಂದು ಮಿಕ್ಕಿದ್ರೆ ನಾವು ತಿಂತ ತಿಂತಾರೆ, ನಾವು ಮೀನ್ಸ್ ಅಮ್ಮಂದ್ರು ತಿಂತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳು ಚೆನ್ನಾಗಿರ್ಲಿ, ಬೆಳೆಯೋ ಮಕ್ಕಳು ಚೆನ್ನಾಗಿ ತಿನ್ಲಿ ಅಂತ ಹೇಳಿ ನೀವೆಲ್ಲ ಪ್ರತಿಯೊಬ್ರು ತಾಯಿರು ಅನ್ಕೊಳ್ತೀರಾ. ಆದ್ರೆ ಕೇವಲ ಮಕ್ಕಳು ತಿಂದು ಪೌಷ್ಟಿಕವಾಗಿ ಇರೋದಲ್ಲ, ನಾವು ಕೂಡ ಎಲ್ಲ ತಾಯಿಯಂದ್ರು ಕೂಡ ಒಳ್ಳೆಯ ಆಹಾರವನ್ನ ಸೇವನೆ ಮಾಡಬೇಕು. ಒಳ್ಳೆಯ ಆಹಾರವನ್ನ ಸೇವನೆ ಮಾಡೋದ್ರಿಂದ ನಮಗೂ ಕೂಡ ಒಂದು ಶಕ್ತಿ ಇರುತ್ತೆ. ಬರ್ಬರ್ತಾ ನಾವ್ ಏನಾಗ್ಬಿಡ್ತೀವಿ ಅಂತ ಹೇಳಿದ್ರೆ ಶಕ್ತಿಹೀನರಾಗ್ಬಿಡ್ತೀವಿ. ಆವಾಗ ನಮ್ಮ ಶಕ್ತಿ ಕುಂದುತ್ತಾ ಹೋಗುತ್ತೆ. ನಾವೇನಾದ್ರೂ ಚೆನ್ನಾಗಿರ್ತಕ್ಕಂಥದ್ದು ನಮ್ಮ ಮತ್ತೆ ಇನ್ನೊಂದು ನಮ್ಮ ಮಹಿಳೆಯರದು ಒಂದು ಇನ್ನೊಂದು ಏನಂತ ಹೇಳಿದ್ರೆ ರಾತ್ರಿ ಉಳ್ದಿರ್ತಕ್ಕಂಥ ತಿನ್ನೋದು, ಮಕ್ಕಳುಗಳಿಗೆ ಬಿಸಿದ್ ಮಾಡಿ ಹಾಕೋದು, ರಾ ತಾವು ರಾತ್ರಿ ಉಳ್ದಿರೋದು ಮಿಕ್ಕಿರೋದನ್ನ ತಿನ್ನೋದು, ಈ ತರ ಎಲ್ಲ ಮಾಡ್ತೀವಿ. ಇದನ್ನೆಲ್ಲದನ್ನು ನಾವು ಮಾಡಬಾರ್ದು. ನಮಗೂ ಕೂಡ ಕೇವಲ ಮಕ್ಕಳುಗಳಿಗೆ, ಮನೆಯವ್ರ ಮನೆಯಲ್ಲಿರ್ತಕ್ಕಂಥ ಗಂಡ ಮಕ್ಕಳು ಇವ್ರಿಗೆ ಮಾತ್ರ ಪೌಷ್ಟಿಕತೆ ಬೇಕಾಗಿರಲ್ಲ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಪೌಷ್ಟಿಕತೆ ಬೇಕು. ಮತ್ತೆ ಇವಾಗ ಏನ್ ಮಾಡೋದು ಅಂತ ಹೇಳಿದ್ರೆ ನಾವು ತಿನ್ನೋದು ಜಾಸ್ತಿ ತಿಂತೀವಿ, ಅದರಲ್ಲಿ ಏನು ಪೌಷ್ಟಿಕ ಅಂಶನೇ ಇರಲ್ಲ. ನಾವು ತಿನ್ನೋದು ಏನಂತ ಹೇಳ್ತೀವಿ ಅಂದ್ರೆ ನಮ್ಮ ಮಕ್ಕಳುಗಳಿರ್ಬೋದು, ಇವಾಗಿನ ಜನ್ರೇಷನ್ನೇ ಆ ಥರ ಇದೆ. ಫಾಸ್ಟ್ ಫುಡ್ಗಳನ್ನ ತಿನ್ನೋದು, ಜಂಕ್ ಫುಡ್ಗಳನ್ನ ತಿನ್ನೋದು, ಅದನ್ನ ತಿನ್ನೋದ್ರಿಂದ ನಮ್ಗೆ ಪೌಷ್ಟಿಕತೆ ಬರಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ.
ಅಂದರೆ ಏನು ಅಂಥೇಳಿ. ಆದರೆ ನಾವು ಈ ಫಸ್ಟಿಗೆ ಬಂದ ತಕ್ಷಣ ನಾವೇನು ಮಾಡಿದ್ವಿ, ಸುಮ್ಮನೆ ಹೋಗಿ ನಮ್ಮ ನಮ್ಮ ಚೇರೆಲ್ಲ ಕುತ್ಕೊಂಡ್ಬಿಟ್ಟು ಈ ಮುಂಭಾಗದಲ್ಲಿ ಏನು ಇಟ್ಟಿದ್ದಾರೆ ಅಂತ ಯಾರೂ ಬಂದು ನೋಡಲಿಲ್ಲ. ಯಾಕೆ ಅಂತಂದರೆ ಈ ಮುಂಭಾಗದಲ್ಲಿ ಇದೆಯಲ್ಲ ಇದು, ಇದಷ್ಟು ನ್ಯೂಟ್ರಿಷನ್ ಫುಡ್ಸ್ ಇರೋದು. ಹಾಗಾಗಿ ಯಾವುದೇ ಒಂದು ಮಗು ಹುಟ್ಟಿದ ತಕ್ಷಣ, ಹುಟ್ಟೋಕ್ಕಿಂತ ಮುಂಚೆ ತಾಯಿ ಗರ್ಭಿಣಿಯಾದಾಗ ಮ ಅವಾಗ ಏನು ಆಹಾರಗಳನ್ನು ಸೇವಿಸಬೇಕು ಅಂತೇಳಿ ಇಲ್ಲಿ ಮಾ ಇಲ್ಲಿದೆ ನೋಡಿ. ಏಕೆ ಅಂತಂದರೆ ನಾವೆಲ್ಲ ಈಗ ಜಂಕ್ ಫುಡ್ಡಿಗೆ ಭಾಳ ಬಿದ್ದುಬಿಟ್ಟಿದ್ದೀವಿ. ಒಂದು ಕುರ್ಕುರೆ ಪ್ಯಾಕೆಟ್ ತೊಗೊಂಡು ಒಂದು ತಿಂದರೆ ಇನ್ನೊಂದು ತಿನ್ನಬೇಕು ಅನಿಸುತ್ತೆ. ಅದೇ ರಾಗಿ ಮುದ್ದೆ ಊಟ ಮಾಡಿದ್ರೆ ಬಿಡಪ್ಪ, ಈ ದಿವಸ ಎಲ್ಲ ರಾಗಿ ಮುದ್ದೆನೇ ಊಟ ಮಾಡ್ತೀವಿ ಅನ್ಸ ಅನಿಸುತ್ತೆ. ಆದರೆ ನಮ್ಮಿಂದ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಅಂಗನವಾಡಿ ಟೀಚರ್ಸ್ ಅವ್ರ ಕೆಲಸ ಭಾಳ ಇರ್ತದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಆಹಾರ ಸೇವನೆ ಇದೆಯಲ್ಲ, ಅದು ಒಳ್ಳೆಯದು. ಇಷ್ಟು ಜನದಲ್ಲಿ ನುಗ್ಗೆ ಸೊಪ್ಪನ್ನು ಎಷ್ಟು ಜನ ತಿಂದಿದ್ದೀರಾ? ಕೈ ಎತ್ತಿ. ಸುಮ್ಮನೆ ಕೈ ಎತ್ತಬಾರ್ದು. ಯಾಕೆ ಅಂತಂದ್ರೆ ಏಕೆ ಅಂತಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಏನಾಗ್ಬಿಟ್ಟಿದೀವಿ ಅಂತಂದ್ರೆ, ಹಿಂದೆಲ್ಲ ಏನಾಗ್ತಾ ಇತ್ತು ಅಂದ್ರೆ ನಾವು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಯಾರು ಹೆಚ್ಚಿಗೆ ಯೂಸ್ ಮಾಡ್ತಾ ಇರಲಿಲ್ಲ. ಈಗೇನಾಗಿದೆ, ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ನಾವು ತಿಂಡಿನೇ ಮಾಡ್ತಾ ಇಲ್ಲ ಈಗ. ಹಂಗಾಗಿ ಏನಾಗುತ್ತೆ ಅಂತಂದ್ರೆ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ತಕ್ಕಂತಹ ಸೊಪ್ಪು, ತರಕಾರಿ ಅವನ್ನ ನಾವು ಯೂಸ್ ಮಾಡಬೇಕು. ನಾವು ಯಾರು ಅದನ್ನ ಯೂಸ್ ಮಾಡ್ತಾ ಇಲ್ಲ. ಸಿಟಿಯಿಂದ ಬಂದ ನಮ್ಮ ಹಳ್ಳಿಯಿಂದಲೇ ಹೋಗಿರುತ್ತೆ ಸಿಟಿಗೆ, ಅದು ಎಲ್ಲಿ ಬೆಳೀತಾರೋ ಏನ್ ಬೆಳೀತಾರೋ ಒಬ್ರಿಗೂ ಗೊತ್ತಿರೋದಿಲ್ಲ. ಹಂಗಾಗಿ ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಆಹಾರಗಳನ್ನ ಅಂದ್ರೆ ಸೊಪ್ಪು, ಹಿಂದೆ ಏನಾಗ್ತಾ ಇತ್ತು ಅಂದ್ರೆ ಹೊಲಗಳಿಗೆ ಹೋಗ್ಬಿಟ್ಟು ಸೊಪ್ಪನ್ನು ಕಿತ್ಕೊಂಡ್ಬರೋರು.
ಹೆಣ್ಮಕ್ಳು ಮಧ್ಯಾಹ್ನ ಊಟ ಆದ್ಮೇಲೆ ಹೊಲಕ್ಕೆ ಹೋದಾಗ ಬೆಂಡೆ ಸೊಪ್ಪು ಅಂತ ಅದಕ್ಕೆ ಕನ್ನ ಇದರಲ್ಲಿ ಎಲ್ಲಾ ತರದ ಸೊಪ್ಪು ಕಿತ್ಕೊಂಡ್ಬಂದ್ಬಿಟ್ಟು ಸಾರು ಪಲ್ಯ ಮಾಡಿದ್ರೆ ಅದಂತ ರುಚಿ ಆಗುದಿಲ್ಲ, ಮತ್ತೆ ಅದರಷ್ಟು ಪೌಷ್ಟಿಕತೆ ಯಾವ್ದು ಇಲ್ಲ. ಈ ಇದ್ದಿದೆಯಲ್ಲ ನುಗ್ಗೆ ಸೊಪ್ಪು ಇದೆಯಲ್ಲ, ಅದು ಎಲ್ಲರಿಗೂ ಮುಖ್ಯವಾದದ್ದು. ವಾರದಲ್ಲಿ ಒಂದು ದಿವಸ ನುಗ್ಗೆ ಸೊಪ್ಪು ತಿಂದ್ರೆ ನಿಮ್ಗೆ ಯಾವುದೇ ರೀತಿಯಾದ ಕಾಯಿಲೆಗಳು ಬರೋದಿಲ್ಲ. ಅದು ನುಗ್ಗೆ ಸೊಪ್ಪು ಸಾರು ಮಾಡ್ಬೇಕು ಅಂತಿಲ್ಲ, ಪ್ರತಿ ಒಂದಕ್ಕೂ ಯೂಸ್ ಮಾಡ್ಬೋದು ನೀವು. ಬೋಂಡ ತಿನ್ಬೇಕು ಅಂದ್ರೆ ಅದರದ್ದು ಬೇಕಾ ಸೇರಿಸ್ಕೊಂಡು ತಿನ್ಬೋದು, ಚಪಾತಿ ಪ್ರತಿಯೊಂದಕ್ಕೂ ನೀವು ಅದನ್ನ ಸೇರಿಸ್ಕೊಂಡು ತಿನ್ಬೇಕು. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಮಹಿಳೆಯರಿಗೆ ಹೇಳೋದಿಷ್ಟೇ, ನಿಮ್ಮ ಹಿತ್ತಲಲ್ಲಿ ನಾವು ನಮ್ಮ ಎನ್ ಆರ್ ಜಿ ಯೋಜನೆ ನಾವು ಕೈತೋಟ ಅಂತ ನಿಮ್ಗೆಲ್ಲ ಕೊಟ್ಟು, ಆದ್ರೆ ಅದೊಂದು ಸದುಪಯೋಗ ಯಾರು ಪಡ್ಕೊಳ್ಳಿಲ್ಲ. ಇನ್ನು ನಿಮ್ಮ ಹಿತ್ತಲಲ್ಲಿ ನಾಲ್ಕು ಗಿಡ ನಿಂಬೆಹಣ್ಣು, ಆಮೇಲೆ ಒಂದು ಸೀಬೆಕಾಯಿ ಗಿಡ, ಇಷ್ಟು ನಾವು ಮೇಡಮ್ ಪ್ರತಿಯೊಂದು ಪಂಚಾಯತಿ ನಾವು ಕೊಡೋದಕ್ಕೆ ರೆಡಿ ಇದ್ದು ಯಾರು.
ಪೋಷಣ ಅಭಿಯಾನ ಕಾರ್ಯಕ್ರಮ ಪೋಷಣ ಅಭಿಯಾನ ಕಾರ್ಯಕ್ರಮ ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ಬಂದಿರುತ್ತದೆ. ಅದರ ಕಾರಣ ಏನಪ್ಪಾ ಅಂದ್ರೆ, ಮಹಿಳೆಯರಲ್ಲಿ ಮತ್ತು ಮಕ್ಕಳಲ್ಲಿ, ಗರ್ಭಿಣಿ ಬಾಣಂತಿಯರಲ್ಲಿ ಹಾಗೂ ಹದಿ ಹರಿಯದ ಮಕ್ಕಳಲ್ಲಿ ರಕ್ತಹೀನತೆಯನ್ನು ಕಡಿಮೆ ಮಾಡುವಂಥದ್ದು, ಅಪೌಷ್ಟಿಕತೆಯನ್ನು ಕಡಿಮೆ ಮಾಡುವಂಥದ್ದು ಹಾಗೂ ಮಕ್ಕಳ ಕಡಿಮೆ ತೂಕದ ಮಕ್ಕಳ ಜನನವನ್ನು ಕಡಿಮೆ ಮಾಡುವಂಥದ್ದು, ಇವೆಲ್ಲವನ್ನು ಗುರಿ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಈ ಒಂದು ಪೋಷಣ ಅಭಿಯಾನ ಕಾರ್ಯಕ್ರಮದ ಪೌಷ್ಟಿಕಾಹಾರ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಆದೇಶಗಳನ್ನು, ಸರ್ಕಾರದ ಆದೇಶಗಳನ್ನು ಹೊರಡಿಸಿದೆ. ಬಟ್ ಈ ತಿಂಗಳಲ್ಲಿ ಅಂದರೆ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಸೆಪ್ಟೆಂಬರ್ ಮ ಹನ್ನೆರಡರಿಂದ ಹನ್ನೆರಡರಿಂದ ಮುಂದಿನ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ ಹನ್ನೊಂದರವರೆಗೂ ಒಂದು ತಿಂಗಳ ಕಾರ್ಯಕ್ರಮ ವಿವಿಧ ಚಟುವಟಿಕೆಗಳನ್ನು ಮಾಡುವುದರ ಮುಖಾಂತರ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂಥದ್ದು. ಅದರ ಭಾಗವಾಗಿ ನಮ್ಮ ಮೇಡಮ್ ಅವರ ಸೂಚನೆ ಮೇರೆಗೆ ಅವರ ಶೆಡ್ಯೂಲ್ ಪ್ರಕಾರ ಒಂದನೇ ತಾರೀಕು ಮಾಡಬೇಕಿತ್ತು. ಸೊ ಅದರ ಸು ಅವರ ಮೇಡಮ್ ಅವರ ಸೂಚನೆ ಮೇರೆಗೆ ನಾವು ಈ ದಿನ ನಾವು ಪೂರಕವಾಗಿ ಒಂದು ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಒಂದು ತಿಂಗಳ ಕಾಲ ವಿವಿಧ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾಗಿದೆ. ಇದರ ಉದ್ದೇಶಕ್ಕೆ ಅಷ್ಟೇ. ಬಟ್ ನೀವೆಲ್ಲ ನೋಡ್ತೀರಾ.
ಊಟ ನಾ ಮರೆಯಲಾರೆ, ಒಂದು ಕ್ಷಣ ಹಸಿವೆಯನು ನಾನ್ ತಾಳಲಾರೆ, ನಾನ್ ತಾಳಲಾರೆ. ಎಂದೆಂದೂ ಪೌಷ್ಟಿಕ ಊಟ ನಾ ಬಿಡಲಾರೆ, ಇನ್ನೆಂದೂ ಈ ಸವಿ ಊಟ ನಾ ಮರೆಯಲಾರೆ. ಒಂದು ಕ್ಷಣ ಹಸಿವೆಯನು ನಾ ತಾಳಲಾರೆ, ನಾನ್ ತಾಳಲಾರೆ ಅಂತ ಹೇಳ್ತಾ.